ಬೇಕೇ ಬೇಕು.
ನ್ಯಾಯ ಬೇಕು.
We want We want ಬೇಕೇ ಬೇಕು.
Justice. Justice. ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಕೃತ್ಯ ಮಾಡಿದಂತ ಅಪರಾಧಿಗಳಿಗೆ ಶಿಕ್ಷೆ ಆಗಲೇಬೇಕು. ಶಿಕ್ಷೆ ಆಗಲೇಬೇಕು. We want Justice. We want Justice. ಒಂದು ಗಾಂಧಿ ಕನಸಾಗಿತ್ತು, ಒಂದು ರಾಮನ ಒಂದು ಇದು ಈ ಒಂದು ರಾಮ ನೆಲೆಸಿದಂಥ ಇದು ಒಂದು ನಮ್ಮ ಈ ಭೂಮಿ. ರಾತ್ರಿಯಲ್ಲೂ ಸಹಿತವಾಗಿ ಧೈರ್ಯದಿಂದ ನಮ್ಮಲ್ಲಿ ಮಹಿಳೆಯರು ಓಡಾಡಬೇಕು ಅಂತ ಅನ್ನುವ ಕನಸನ್ನು ಕಂಡಂಥ ಭೂಮಿಯಲ್ಲಿ ಹಗಲಲ್ಲೇ ಆಗಲಿ ರಾತ್ರಿಯಲ್ಲೇ ಆಗಲಿ ಇಂತಹ ಕೃತ್ಯಗಳು ನಡೀತಾ ಇದ್ದಾವೆ. ಇಂತಹ ಕೃತ್ಯಗಳನ್ನು ತಡೆಗಟ್ಟಲು ಸರ್ಕಾರ ಆ ಕೃತ್ಯ ಮಾಡದಂಥವರಿಗೆ ಕಠಿಣವಾದ ಶಿಕ್ಷೆ ಕೊಟ್ಟು ಆ ಭಯನ ಇಟ್ಟರೆ ಇವತ್ತು ಎಲ್ಲರೂ ಧೈರ್ಯದಿಂದ ಮಹಿಳೆಯರು ಓಡಾಡ್ಬೋದು. ಇವತ್ತು ವೈದ್ಯರಾಗಿರ್ಬೋದು, ಟೀಚರ್ಸ್ ಆಗಿರ್ಬೋದು, ಯಾವ್ದಾರ ದಿನಗೂಲಿಕಾರರಾಗಿರ್ಬೋದು, ಯಾವುದೇ ಒಂದು ಫೀಲ್ಡಲ್ಲಿ ಕೆಲಸ ಮಾಡುವಂಥ ಮಹಿಳೆಯರಿಗೆ ಸುರಕ್ಷತೆ ಅನ್ನೋದು ಸಿಗ್ತಾ ಇಲ್ಲ. ಆ ಸುರಕ್ಷತೆಯನ್ನು ಸಿಗಬೇಕಂತಂದರೆ ಸರ್ಕಾರ ಇದ್ರ ಬಗ್ಗೆ ಬಲವಾದ ಒಂದು ಕ್ರಮ ಕೈಗೊಳ್ಳಬೇಕು. ಕ್ರಮ ಕೈಗೊಂಡು ಆ ಮಾಡಿದಂಥ ಅಪರಾಧಿಗಳಿಗೆ ಕಠಿಣವಾದ ಶಿಕ್ಷೆ ಕೊಡಬೇಕು. ಎಲ್ಲಿವರೆಗೂ ಅವರು ಕಠಿಣವಾದ ಶಿಕ್ಷೆ ಕೊಡೋದಿಲ್ಲ, ಅಲ್ಲಿವರೆಗೂ ನಮ್ಮ ಹೋರಾಟ ನಿಲ್ಲೋದಿಲ್ಲ. ನಮ್ಮ ಹೋರಾಟ ಹೀಗೆ ಮುಂದುವರಿಯುತ್ತೆ ಅಂತ ಹೇಳಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.